ನಮಸ್ಕಾರಪ್ಪ ಎಲ್ಲ ಮಂದಿಗೆ, ನಾನು ನಿಮ್ಮ ಗುರು ಆಲದಿ ಮಾತಾಡಕತ್ತೀನಿ. ಇವತ್ತು ಎಲ್ಲ ದೇವ್ರಿಪ್ಪ ಅಂತಂದ್ರೆ ಶಿರಸಿ ಹತ್ತಿರ ಬರುವಂತ ಒಂದು ಫಾಲ್ಸಿಗೆ ಬಂದೇವಿ ದೋಸ್ತ್ರ. ನಾವು ಅರ್ಧಂಬರ್ಧ ವಿಡಿಯೋ ಮಾಡೇವ್ರಿ, ಪೂರ್ತಿಯಾಗಿ ನೀವು ನೋಡ್ರಿ. ಯಾಕ್ರಿ ಅಂತಂದ್ರೆ ಎಲ್ಲೇ ಒಂದು ಯಾವುದೇ ಒಂದು ಪ್ಲೇಸಿಗೆ ಹೋದಾಗ ಅಲ್ಲಿ ಭಾಳ ಖುಷಿಯಿಂದ ಏನೋ ಒಂದು ಆ್ಯಕ್ಟಿವಿಟಿ ಮಾಡೋ ಸಂಬಂಧ ವಿಡಿಯೋ ಮಾಡೋಕ್ಕಾಗಂಗಿಲ್ಲ. ಎಷ್ಟಾಗುತ್ತೆ ಅಷ್ಟೇ ವಿಡಿಯೋ ಮಾಡಿರ್ತೀವಿ ದೋಸ್ತ್ರ. ನೋಡ್ರಿ, ಹಂಗೆ ಶೇರ್ ಮಾಡ್ಕೊತೀರಿ, ಸಬ್ಸ್ಕ್ರೈಬ್ ಮಾಡ್ಕೊತೀರಿ ದೋಸ್ತ್ರ. ನಮ್ಮ ಕಾರ್ ನೋಡ್ರಿಪ್ಪ, ಅಲ್ಲಿ ಮಠ ಅಲ್ಲಿ ಮಠ ಮುಂದೆ ಮುಂದೆ ಹೊಣತೆ. ಇಲ್ಲಿ ನೋಡ್ರಿ, ಇಲ್ಲಿ ಫಲಕ ಕಾಣಾಕತೈತಿ. ನಾವು ಹಂಗ ನಡ್ಕೊಂತ ನಡ್ಕೊಂತ ಮುಂದೆ ಹೊಂಟ್ವಿ ಅಂತಂದ್ರೆ ಬಹಳ ಒಂದು ಸುಂದರವಾಗಿರುವಂಥ ಒಂದು ಫಾಲ್ಸ್ ಕಾಣ್ತೈತಿ ದೋಸ್ತ್ರ. ನಾವು ಹೆಂಗ್ರಿಪ್ಪ ಅಂತಂದ್ರೆ ಎಲ್ಲರ ಒಂದು ಸ್ವಲ್ಪ ಒಂದಿನ ಟೈಮ್ ಸಿಕ್ತಂತಂದ್ರೆ ಅದೇ ಟೈಮ್ನ ಯೂಸ್ ಮಾಡಿಕೊಂಡು ಯಾವ್ದಾರ ಒಂದು ಫಾಲ್ಸಿಗಾಗಲಿ ಯಾವ್ದಾರ ಒಂದು ದೇವಸ್ಥಾನಕ್ಕಾಗಲಿ ಹಂಗೆ ನಾವು ಟ್ರಿಪ್ ಮಾಡ್ಕೊತ ಹೊಂಟು ಬಿಡ್ತೀವಿ. ಯಾಕ್ರಿ ಅಂತಂತಂದ್ರೆ ಇಂಥದ್ರಾಗೆಲ್ಲ ನಾವು ಭಾಗವಹಿಸ್ಬೇಕು. ನಮ್ಮ ಮನಸ್ಸು ಸಂತೃಪ್ತಿ ಆಗ್ತೈತಿ, ಮನಸ್ಸು ಪಾಸಿಟಿವ್ ಆಗಿ ಇರ್ತೈತಿ, ಏನೋ ಒಂದು ಮಾಡ್ಬೇಕನ್ನೋ ಒಂದು ಹುಮ್ಮಸ್ಸು ಬರ್ತೈತಿ ದೋಸ್ತ್ರ. ನೋಡ್ರಿಪ್ಪ, ಎಷ್ಟು ಚೆನ್ನಾಗಿರುವಂಥ ಒಂದು ನೋಟವನ್ನು ನೀವು ನೋಡಾಕತ್ತೀರಿ. ನಾವು ಮುಂದೆ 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 ಹೊಂಟಿವಿ. ನಮ್ಗೆ ನಿಮ್ಗೆ ಹೇಳ್ಬೇಕ್ರಿಪ್ಪ ಅಂತಂದ್ರೆ ನೀರೆಲ್ಲ ಬತ್ತಿ ಹೋಗೈತಿ. ಹೇಳ್ಬೇಕ್ರಿ ಅಂತಂದ್ರೆ ನೀರು ಬತ್ತಿ ಹೋಗೈತಿ. ಇವೆಲ್ಲ ನಾನು ಹಳೆ ವಿಡಿಯೋ ನಿಮ್ಗೆ ಮಾಡಿ ತೋರ್ಸಾಕತ್ತೇನಿ, ವಿಡಿಯೋ ಮಾಡಿ ತೋರ್ಸಾಕತ್ತೇನಿ. ಯಾಕಂತಂದ್ರೆ ಎಷ್ಟೋ ವಿಡಿಯೋಸ್ ಅದಾವ್ರಿ, ಅದು ಎಡಿಟಿಂಗ್ ಮಾಡ್ಲಾರ್ದಂಗೆ ಹಂಗೆ ಇಟ್ಟು ಬಿಟ್ಟಿದ್ದು. ಇವಾಗ ನಾನು ನಿಮ್ಗೆ ಶೇರ್ ಮಾಡಾತೇನಿ, ಸಬ್ಸ್ಕ್ರೈಬ್ ಶೇರ್ ಮಾಡಾತೇನಿ ಆ ಒಂದು ಕಾರಣದಿಂದ ದೋಸ್ತ್ರ. ನಾವು ಇಳ್ಯಾಕಂತೇವಿ ಹಿಂಗೆ ಹೊಂಟಿವಿ ಹೊಂಟಿವಿ. ಮುಂದೆ ಏನೋ ಒಂದು ಚೀಲ ಹಿಡ್ಕೊಂಡಿದ್ದೆ, ಹಂಗೆ ಹಿಡ್ಕೊಂಡು ಹಿಡ್ಕೊಂತ ಮುಂದೆ ಮುಂದೆ ಹೊಂಟ್ವಿ ದೋಸ್ತ್ರ. ನೋಡ್ರಿ, ಹಂಗೆ ಶೇರ್ ಮಾಡ್ಕೊತೀರಿ, ಸಬ್ಸ್ಕ್ರೈಬ್ ಮಾಡ್ಕೊತೀರಿ ಇಂಥ ವಿಡಿಯೋಸ್ಗಳನ್ನ ನೋಡಾಕ. ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದೀಪಾವಳಿ ನಿಮಗೆ ಸುಖ, ಶಾಂತಿ, ನೆಮ್ಮದಿಯನ್ನು ತಂದುಕೊಳ್ಳಿ. ಕತ್ತಲೆ ತುಂಬಿರುವ ಬಾಳಲ್ಲಿ ಎಲ್ಲರಿಗೂ ಕೂಡ ಬೆಳಕನ್ನು ಮೂಡಲಿ ಅಂತ ಆಶಿಸ್ತೀನಿ. ಧನ್ಯವಾದ. Love you, love you all.